ಇಂಕ್ ಪೇಜ್ ನಂಬರ್ ಇಟ್ ನವಾಜ್ ಅಣ್ಣ ಫುಲ್ ಟೈಟ್ ಆಗಿದ್ದು ನಮ್ಮೆಲ್ಲರಿಗೆ ಇಂಥ ಮಕ್ಕಳ ಎಂದು ಬೈದು ನಾನು ಹೇಳದಂಗೆ ಕೇಳಬೇಕು ಎಂದು ಗಲಾಟೆ ತೆಗೆದರು ಅಠರಲ್ಲಿ ಅಭಿ ಮತ್ತು ಬಾಲಾಜಿ ಬಂಡೆ ಪಕ್ಕದಲ್ಲಿದ್ದ ಮಚ್ಚು ಮತ್ತು ಚಾಕನ್ನು ತಂದು ಕೈಗೆ ಚಾಕು ಮತ್ತು ಶಿವಸ್ವಾಮಿ ಕೈಗೆ ಮಚ್ಚನ್ನು ತಂದು ಕೊಟ್ಟರು ಅಟ್ಟರಲ್ಲಿ ನಾನು ನವಾಜನ ಕಣ್ಣಿಗೆ ಕಾರದ ಪುಡಿಯನ್ನು ಎರಚಿದಾಗ ನವಾಜ್ ಎದ್ದು ಹೋಗಲು ಹೋದನು ಆಗ ಯಶವಂತನು ಚಾಕುವಿನಿಂದ ನವಾಜ್ನ ಬೆನ್ನು ಕೈಗೆ ಚುಚ್ಚಿದನು हेलिंग हैंड ब्रोई चिली पौडर इंटूस इन ಮಂತ್ಸ್ ಮಂತ್ಸ್ ಇರ್ತಾರೆ ಇರ್ಬೇಕಾಗತ್ತೆ ಒಬ್ರು ಜೀವ ತೆಗೆಯೋದು ಅಷ್ಟು ಸುಲಭ ಅಲ್ಲ ಇನ್ನು ಬ್ರಿಂಗ್ ಬ್ಯಾಕ್ ಈವನ್ ಆಫ್ಟರ್ ಇಯರ್ಸ್ ದಟ್ಸ್ ಆಲ್ ಫಾರ್ ದಿ ಟ್ರಯಲ್ ಟ್ರಯಲ್ವಾಲ್ ಇಟ್ ಈಸ್ ಇಟ್ ದಿಸ್ ದಿ ಸ್ಟೇಜ್ ಟು ಡಿಸೈಡ್ ವೆದರ್ ದಿ ಆಲ್ ಇಂಗ್ರೀಡಿಯಂಟ್ಸ್ ಆಫ್ ಮರ್ಡರ್ ಆಲ್ ದೀಸ್ ಟೇಕ್ಸ್ ಪ್ಲೇಸ್ ನೀವು ಖಾರದ ಪುಡಿ ಎರಸದೇ ಇದ್ರೆ ಅವ್ನ್ ಕಣ್ ಕಾಣಿಸ್ತಿತ್ತು ಓಡೋಗ್ಬಿಡೋನು ನಿಮ್ಮಿಂದ ರಿಕವರಿ ಇದೆಯಲ್ರಿ ಮುಂದೆ ನೋಡಿ ಅಷ್ಟಕ್ಕೆ ನಿಲ್ಲಿಸ್ಬಿಡ್ಬಾರ ಗೊತ್ತಿರ ಇನ್ನು ಸ್ವಲ್ಪ ಮುಂದಕ್ಕೆ ಓದಿ ಓಡಿ ಹೋಗಲು ಯಶವಂತನ ಚಾಕುವಿನಿಂದ ನವಾಜ್ನ ಬೆನ್ನು ಮತ್ತು ಕೈಗೆ ಚುಚ್ಚಿದನು ಹೋಗಾಡುತ್ತಿದ್ದಾಗ ಆ ನವಾಜ್ ಇಂತಿಂದ ಹೊಡೆದನು ಇಬ್ಬರು ಒಂದೊಂದು ಸೈಜ್ ಕಲ್ಲನ್ನು ತೆಗೆದನು ನವಾಜ್ ತಲೆ ಮೇಲೆ ಎತ್ತಾಕಿದ್ರು ತೇಜಸ್ನ ಮತ್ತೊಂದು ಸಣ್ಣ ಕಲ್ಲನ್ನು ಅವನ ತಲೆ ಮೇಲೆ ಎತ್ತಾಕಿದನು ಮನಸೋ ಹೆಚ್ಚೆ ಕತ್ತರಿಸಿದನು ಸ್ವಲ್ಪ ಹೊತ್ತು ಸ್ಥಳದಲ್ಲೇ ಒದ್ದಾಡಿ ಸತ್ತು ಹೋದನು ನಂತರ ಶಿವಸ್ವಾಮಿ ಯಶವಂತ ನಾಯ್ಕ ಚಾಕು ಮತ್ತು ಮಚ್ಚನ ಅಲ್ಲೇ ಗುಡ್ಡದ ನಿಲ್ದಾಣದಲ್ಲಿದ್ದಾಗ ನಮ್ಮನ್ನು ಹಿಡಿದುಕೊಂಡು ಬಂದಿದ್ದು திப்டூர் எல்லாரும் ತಪ್ಪನ್ನು ரோது ಕರೆದುಕೊಂಡು கடை ನಾವೆಲ್ಲರೂ ಸೇರಿ நானும் தேஜஸ் இப்போ அர்ப்பணமழி பஸ் ಹೇಳಿ நம்ம ஹிது கொண்டு வந்தது நான் மேல் கண்ட தப்பெல்லாம் சரி நமக்கு கொலை மாட்ட ஜாக தோர்ஸ் சரி நீங்கள் ஐ வ் நாட் சீன் தி ஜஜ்மெண்ட் ஆஃப் தி ஆனரபல் ஜஸ்டிஸ் அனில் கரல் ಪ್ಲೇಸ್ ಆಫ್ ಇನ್ಸಿಡೆಂಟ್

Senator HGP seeks time to verify whether the charge sheet is filed or not and also to file written objection. Release this matter on 11 3. 18 3.